ಪರವಾನೆ. ಇತ್ತ ಕಡೆಯಲ್ಲೂ ಕೂಡ ಪಂದ್ಯ ಪ್ರಾರಂಭವಾಗಿದೆ. ಒಂದಡಿಯಲ್ಲಿ ಚಿಂಚಲಿ, ಇನ್ನೊಂದಡಿಯಲ್ಲಿ ಮಹಾರಾಷ್ಟ್ರದ ಬಾರಾಮತಿ. ಇಲ್ಲಿ ಗೆದ್ದವರು ಕೂಡ ನೇರವಾಗಿ ರೈಡರ್ ಔಟ್.
ಹಲೋ, ಎಲ್ ಎಲ್ಲಿ ಕೂತಿ? ಅಲ್ಲೇ ದಿನ ಇಲ್ಲಿ ಕಬಡ್ಡಿ ಗ್ರೌಂಡ್ ಐತ್ಲ, ಅದ್ರ ಸ್ಟೇಜ್ ಕುಂತೀವಲ್ಲ, ಬಜಿ ತಿನ್ಕೋತ ಕೂತಾರ ನೋಡಿ ಸಾಲ್ಕ.
ಅಯ್ಯೋ, ಕೊನೆಯ ಕ್ಷಣಾರ್ಧದಲ್ಲಿ ಎಚ್ಚೆತ್ತುಕೊಂಡ್ರು.
ಹಾ, ನೀ ಎಲ್ಲಿದಿ?
ನೋ ಕೋಚ್, ಆಟ ನಡೆಯುವಾಗ ಕೋಚ್ ಅನ್ನ ಮಾಡಬಾರ್ದು.
ಕೈ ಮಾಡ್ತೀನಿ ನೋಡು. ಏನ್
ಸೊ ಎರಡು ಅಂಕಣದಲ್ಲಿ ಕೂಡ ಬಹಳಷ್ಟು ಸುಂದರವಾಗಿ ಪಂದ್ಯ ಸಾಗಿ ಬರ್ತಾ ಇದೆ. ಲಾಸ್ಟ್ ಟೂ ಮಿನಿಟ್ಸ್, ಎರಡು ನಿಮಿಷದ ಆಟ ಮಾತ್ರ ಬಾಕಿ.
ಅದೇ ಟೀಮ್ ಕರ್ಸಿದಂಗ ಐತ. ಹುಡುಗರು ಇದ್ರ ನಾದ್ರಾಗ ಹುಡುಗರು ಇದ್ರ.
Raider out. Twelve twenty six. Haveri ಜಿಲ್ಲಾ ತಂಡ ಟ್ವೆಲ್ ಟ್ವೆಂಟಿ ಸಿಕ್ಸ್.
ಅದೇ ರೀತಿ ಇನ್ನೋರ್ವ ಅತಿಥಿ ಮಹೋದರಾಗಿರ್ತಕ್ಕಂಥ
ಎಸ್, ಇಲ್ಲಿ ಬಂತು ಅದ್ವಿತೀಯ ಕ್ಯಾಚ್ ಮುಖೇನ ಆಂಕಲ್ ಹೋಲ್ಡ್ ಅನ್ನ ಮಾಡಿ
ಅದೇ ರೀತಿ ಇನ್ನೋರ್ವ ಅತಿಥಿ ಮಹೋದರಾಗಿರ್ತಕ್ಕಂತಹ ಶ್ರೀ ಗೌಡಪ್ಪ ಕೊಂತಿಕಲ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಬೇಕಾಗಿ ವಿನಂತಿ.
ಟೈಮ್ ಔಟ್.
ಗೌಡಪ್ಪ ಕೊಂತಿಕಲ್ ಅವರು.
ಹ್ಮ್ ಹೋಗುನು.
ಸೊ ಒಂದಂಕಿಯ ಮುನ್ನಡೆಯಲ್ಲಿ ಚಿಂಚಲಿ ತಂಡ ತ್ರೀ ಟೂ. ಬಹಳಷ್ಟು ವೇಗವಾದಂತಹ ದಾಳಿಯನ್ನು ಕೂಡ ಕಾಣ್ತಾ ಇದ್ದಾವೆ.
ನಡೀತಕ್ಕಂಥ ಪಂದ್ಯ ಮುಕ್ತಾಯದ ಹಂತವನ್ನು ಕಾಣ್ತಾ ಇದೆ. ದಯವಿಟ್ಟು ತಾವು ಆದಷ್ಟು ಬೇಗನೆ ಮೈದಾನವನ್ನು ಪ್ರವೇಶ ಮಾಡಿ.
ಹಲೋ, ಹೇಳ.
ಮಲ್ಲಿಕಾರ್ಜುನ ತೋಳಮಟ್ಟಿ ವಿರುದ್ಧ ಇಂದವಿ ಕೌಲವ್ ಕೊನೆಯ ಕ್ವಾರ್ಟರ್ ಫೈನಲ್ ಪಂದ್ಯ ಅಂಕಣ ಎರಡರಲ್ಲಿ ನಡೀತಾ ಇದೆ.
ಆಯ್ತಾ? ಆಯ್ತಪ್ಪ, ಊಟ ಮಾಡ್ಬಾ.
ಆದಷ್ಟು ಬೇಗನೆ ತಾವು ಮೈದಾನವನ್ನು ಪ್ರವೇಶ ಮಾಡಿ.
ಅದೀಗ ತಾನೇ
ಏನಂತಾನ?
ಯೂಟ್ಯೂಬ್ ಅಕೌಂಟ್ ಐತೆ ಅವ್ರದ.
ವೇದಿಕೆಯನ್ನು ಅಲಂಕರಿಸಿದಂತಹ ಸನ್ಮಾನ್ಯ ಶ್ರೀ ರಫೀಕ್ ಮುಲ್ಲಾ ಸಾಕಿನ ಉಪ್ಪಲ್ದೇನಿ ಅವರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಅವರಿಗೆ ನಮ್ಮ ಕಾರ್ಯಕರ್ತರು ಸನ್ಮಾನಿಸಬೇಕೆಂದು ವಿನಂತಿಸಿಕೊಳ್ತೇನೆ.
ಯೂಟ್ಯೂಬ್ನಾಗ ಇದೇ ಇವ್ರದ ಏನು ಬ್ಯಾರೆ. ವಸ್ತೇರ್ ಕೊಟ್ಟಾರ ನಮ್ಮ ರೂಮಿಗೆ. ನಮ್ಮ ಅಕ್ಕ ಊರೈತಿದ. ನಿಮ್ಮ ಅಕ್ಕಾರ
ಎಸ್, ಪಂದ್ಯ ಮುಕ್ತ. ಮಹಾರಾಷ್ಟ್ರದ ಪರಬಾನಿ ಸೆಮಿಫೈನಲ್ಗೆ ಲಗ್ಗೆಯನ್ನು ಇಟ್ಟುಕೊಂಡಿದೆ. ಹಾಗೆ ಹಾವೇರಿ ಜಿಲ್ಲಾ ತಂಡಕ್ಕೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸಿಕೊಳ್ಳಲೇಬೇಕು.
ನಿಂದೆ ಊರು? ನಿಂದೆ ಊರು? ಯೂಟ್ಯೂಬ್ ಹಾಕ್ತಾರ, ನೀ ಹಾಕ್ತಿ, ಹ್ಮ್ ವಿಡಿಯೋ ಮಾಡ್ತಿ, ವಿಡಿಯೋ ಮಾಡ್ತೀಯ ಏನು?
ಯಾಕಂದ್ರೆ ನಿನ್ನೆಯಿಂದ ಇಲ್ಲಿಯ ತನಕ ಅತ್ಯುತ್ತಮವಾದಂತಹ ಆಟವನ್ನ ಆಡಿದ್ರು. ಹಲವಾರು ತಂಡಗಳನ್ನ ಸೋಲಿಸಿಕೊಂಡು ಕ್ವಾರ್ಟರ್ ಸೋಲನ್ನ ಒಪ್ಪಿಕೊಳ್ತು.
ಕಬಡ್ಡಿ ಕಬಡ್ಡಿ
ಧನ್ಯವಾದಗಳು. ಮುಂದಿನ ದಿನಗಳಲ್ಲಿ ಗೆಲುವು ಖಂಡಿತ ಇರುತ್ತೆ. ಆಟದಲ್ಲಿ ಸೋಲು ಗೆಲುವು ಅನ್ನುವಂಥದ್ದು ಇರುವಂತದ್ದೇ.
ವಾಲಿ ಅಲ್ಲಿ ಬನ್ನಿನ ಹ್ಮ್ ಜಗಾಡ್ ಹೋಗ್ಯಾರ.
ಜೊತೆಗೆ ಪರಿಶ್ರಮವೂ ಕೂಡ ಬೇಕಾಗುತ್ತೆ. ಎರಡು ತಂಡಗಳ ಒಂದಡಿಯಲ್ಲಿ ಗದಗ್ ಜಿಲ್ಲಾ ತಂಡ ಸೆಮಿಫೈನಲ್ಗೆ ಲಗ್ಗೆಯನ್ನ ಇಟ್ಟುಕೊಂಡಿದೆ.
ಶರಣಪ್ಪ ನಿಂಗಪ್ಪ ಹ್ಮ್
ಹಾಗೆ ದ್ವಿತೀಯ ಕ್ವಾರ್ಟರ್ ಫೈನಲ್ ನಲ್ಲಿ ಪರಬಾನಿ ತಂಡ ಸೆಮಿಫೈನಲ್ಗೆ ಲಗ್ಗೆಯನ್ನ ಇಟ್ಟುಕೊಂಡಿದೆ. ಇದೀಗ ಉಳಿದಿರುವುದು ಕೊನೆಯ ಕ್ವಾರ್ಟರ್ ಫೈನಲ್. ಸಂಗೀತವನ್ನ ಕೇಳಿ ಒಂದೆರಡು ದಿನದ ಸಂತಸವನ್ನ ಕಾಣುವುದಾದರೆ ಪಿಕ್ನಿಕ್ಗೆ ಹೋಗಿ, ಒಂದೆರಡು ವರ್ಷದ ಸಂತಸವನ್ನ ಕಾಣುವುದಾದರೆ ಮದುವೆ ಮಾಡಿಕೊಳ್ಳಿ,
ಇದ್ದಾರ ಬಾಳು ಈಕಿ ಅಲ್ಲಿ ಅವತ್ತನ ಸೆಕೆಂಡ್ ಇಯರ್ ಆಕಿ. ಸೆಕೆಂಡ್ ಇಯರ್ ಆಕಿದಾಳ ತೋರ್ಸ್ ಮ್ಯಾಚ್ ತೋರಿಸ್ತಾರೆ ಎಲ್ಲಾರು. ಇಲ್ಲ ಅಲ್ಲ, ಅವ್ರ ಹುಡುಗರು ಹುಡುಗ.
ಮಧ್ಯಾಹ್ನದಲ್ಲಿ ಸಂತಸವನ್ನ ಕಾಣುವುದಾದರೆ ಹಣವನ್ನ ಗಳಿಸಿಕೊಳ್ಳಿ, ಜೀವನ ಪೂರ್ತಿ ಸಂತಸವನ್ನ ಕಾಣುವುದಾದರೆ ತಮ್ಮ ತಮ್ಮ ಕೆಲಸವನ್ನ ಪ್ರೀತಿಸಿ ಗೌರವಿಸಿ, ಆಗ ನಿಮ್ಮ ಬಾಳು ಬಂಗಾರವಾಗುತ್ತದೆ.
ಹಾ, ಅಲ್ಲಿ ಹುಡುಗಿ ಹುಡುಗಿ ಆಕೆ. ಹುಡುಗ ಎಲ್ಲ ಹುಡುಗಿಯರ ಅವ್ರ. ಹಾ, ಏಳು ನಂಬರ್ ಜೆರ್ಸಿ ಹಾಕೊಂಡ.
ತೃತೀಯ ಕ್ವಾರ್ಟರ್ ಫೈನಲ್ ಪಂದ್ಯ.
ಡಿಗ್ರಿ ಇರ್ಬೇಕು. ಹಾ, ಒಂಬತ್ತು ನಂಬರ್.
ಇದಕ್ಕೆ ಹತ್ತರ ಆಟಗಾರ್ತಿ.
ಆಕೆ ಗೊತ್ತಿಲ್ಲೋ, ಆಕೆ ಸೆಕೆಂಡ್ ಇಯರ್ ಆಕೆ.
ಈಗಾಗಲೇ ಎರಡು ತಂಡಗಳು ಸೆಮಿಫೈನಲ್ಗೆ ಲಗ್ಗೆಯನ್ನ ಇಟ್ಟುಕೊಂಡಿವೆ.
ಅಲ್ಲಿ ಒಂದ್ ನಂಬರ್ ಸೆಕೆಂಡ್ ಇಯರ್ ಅದಾಳ.
ಒಂದಡಿಯಲ್ಲಿ ಉತ್ತರ ಕರ್ನಾಟಕದ ಗದಗ್, ಇನ್ನೊಂದಡಿಯಲ್ಲಿ ಮಹಾರಾಷ್ಟ್ರದ ಪರಬಾನಿ.
ತೋರಿಸ್ತೇನೆ ನಿಂಗೆ ಫೋಟೋ ಆಯ್ತು. ಒನ್ ನಂಬರ್ ಆದ್ರೆ ಬರ್ಸ.
ಯಾರತ ಮಕ್ಕಳೆಲ್ಲ ಮಧ್ಯದಲ್ಲಿ.
ತೀವ್ರದ ಹಿಂದವಿ ಕೌಲು. ಈ ಒಂದು ಪಂದ್ಯಕ್ಕೆ ಮುಖ್ಯ ತೀರ್ಪುಗಾರರಾಗಿ ಬಸವರಾಜ್ ಗೌಡರ್ ಸರ್, ತೀರ್ಪುಗಾರರಾಗಿ ಕೆ ಆರ್ ಕಂಬಳಿ ಸರ್ ಹಾಗೂ ಎಚ್ ಎಸ್ ಜರಗನವ್ರ ಸರ್, ಸ್ಕೋರರ್ ಆಗಿ Shrishail Honnal sir, do or die scorer ಆಗಿ ಪರಸು ಬೆನ್ನೂರ್ ಸರ್. ದಯವಿಟ್ಟು ಎಲ್ಲ ತೀರ್ಪುಗಾರರೇ ಅಂಕನ ಎರಡಕ್ಕೆ ತೆರಳಿ ಪಂದ್ಯಕ್ಕೆ ಅಣಿಯಾಗಿ.
Score is level four each. ನಾಲ್ಕು ನಾಲ್ಕರಲ್ಲಿ ಪಂದ್ಯ ನಡೀತಾ ಇದೆ. ತಂಡ ಒಂದೆಡೆಯಲ್ಲಿ, ಇನ್ನೊಂದೆಡೆಯಲ್ಲಿ ಚಿಂಚಲಿ ತಂಡ. What a beauty! Speed ದಾಳಿಯಾಗಿತ್ತು. Third raid, do or die, ಮಾಡು ಇಲ್ಲವೇ ಮಡಿ. ಕಾದು ನೋಡ್ಬೇಕು.
ರಿವ್ಯೂ ನೋಡಂತೇಳ ಕ್ಯಾಮ್ರಾ ಐತೆ.
No chance. Court number two ನಡೀತಾ ಇದೆ. ಸೊ ಬರ್ಬೇಕು ಇನ್ನೊಂದು ಟೀಮ್ ಯಾವುದು? ಕೊಲ್ಲಾಪುರ್. ಬನ್ನಿ, ತೋಳಮಟ್ಟಿ ವರ್ಸಸ್ ಕೊಲ್ಲಾಪುರ್. ಬಹಳಷ್ಟು ಅದ್ವಿತೀಯ ಆಟ ಕೂಡ ಸಾಗಿ.
ಬೇಕಾದ್ರೆ ಅಡಿ ಸಿಕ್ಕಾಗ್ತಾಳ ಈಗ.
ಹೊಡಿತಾರೆ ಅವರು. ಹಾಂ,
ಆಕೆ ಆಕೆ ಹೊರಗಡೆ ಹೊಡೆದು.
ಐದು ಐದು, ಮೂರರಲ್ಲೂ ಸಮ, ನಾಲ್ಕರಲ್ಲೂ ಸಮ, ಐದರಲ್ಲೂ ಸಮ, ಸಮಬಲದಲ್ಲೂ
ಆಯ್ತು ಕೊಟ್ಟಾರಪ್ಪ
ಮತ್ತೆ ದಾಳಿ. ಬಹಳಷ್ಟು ಚಿಕ್ಕ ಹುಡುಗಿ, ಜರ್ಸಿ ನಂಬರ್ ಟೂ ಚಿಂಚಲಿ ತಂಡದ ಪರವಾಗಿ ಅಲ್ಲಿ ಹೊಂಚು ಹಾಕಿ ಹಿಡಿದ್ರು. ಬನ್ನಿ, ಇನ್ನೊಂದು ತಂಡ ಆಗಮಿಸಿಕೊಳ್ಳಬೇಕು. ಯಾವುದು? Kolhapur. Last quarter final match.
ಹಾಂ,
ಹಾಗೆ ಎಲ್ಲದಕ್ಕಿಂತ ಹೆಚ್ಚಿನದಾಗಿ ಸುಮಾರು ಹತ್ತರಿಂದ ಹನ್ನೆರಡು ವರ್ಷದ ತನಕ ಆಂಕರಿಂಗ್ ಫೀಲ್ಡ್ ನಲ್ಲಿ ಇದ್ದಾನೆ, ಮಾಡ್ತಾ ಇದ್ದಾನೆ. ಸೊ ರಾಜ್ಯದ ಎಲ್ಲ ಕಡೆಯಲ್ಲೂ ಸುತ್ತಾಡಿದ್ರು ಕೂಡ ನಾನು ಕಂಡಂತದ್ದು ಇಂದು ಸೊನ್ನದಲ್ಲಿ ಮಾತ್ರ. ಯಾಕಂದ್ರೆ ಆ ಪ್ರೇಕ್ಷಕರಿಗೆ ಕುಳಿತುಕೊಳ್ಳಲು ಒಂದು ನಮ್ಮ
ಯಾ ಚಲೋ ಕೊಟ್ಟಾರ ಅನ್ಕ
ಯಾವ್ದು ಸಂಘಟನೆಗೆ ಒಂದು ಅಭಿನಂದನೆಗಳನ್ನ ಸಲ್ಲಿಸಿಕೊಳ್ಳಬೇಕು.
ಹೌದು,
ಬಹಳಷ್ಟು ಅಚ್ಚುಕಟ್ಟಾದಂತಹ ರೀತಿಯಲ್ಲಿ ಪಂದ್ಯಾವಳಿಯನ್ನ ಆಯೋಜಿಸಿಕೊಂಡಿದ್ದಾರೆ.
ಯಾರಿಕ ಗೆಲ್ಲಿ
ಕೌಲ, ಸೊ ಕೌಲ ಟೀಮ್ ಬನ್ನಿ. Last call Kaula,
last
ಹೊಡಿತಾರೆ.
ಹಾಂ,
ಕಾರ್ನರ್ ಹೊಡಿತಾರೆ.
last quarter final match.
ಇದ್ರಾಗ ಯಾರು ಹೊಡಿತಾರ?
ಇನ್ನು ಒಂದೇ ಒಂದು ಪಂದ್ಯ
ಆರು ಆರು which
ಆಕೆ ಆಕೆ ಮಾತ್ರ ಹೊಡಿತಾಳ.
quarter final.
which which ಈಗ ಹತ್ತೊಂಬತ್ತು
ಹೊರ ಕೂತಾಳ ನೋಡಲ್ಲಿ,
ಅಮ್ಮ ಗಿಡ್ಡಿ
ಔಟ್ ಆಗ್ಯಾಳ ನೋಡು.
ಕೆಲವು ಹೊತ್ತಿನ ತನಕ ಗಾಳಿಯಲ್ಲಿದ್ರು ಸ್ಪೀಡ್ ಆಗಿ ಹೊಡೆದಿದ್ರೆ ಆಗ್ತಿತ್ತೇನೋ.
ರಂಟೆ
ಸ್ವಲ್ಪ ನಿಧಾನವಾಗಿ.
ಬೋನಸ್ ಹೊಡಿ.
ಸರಿ, ಆ ಟೀಮ್ ಅನ್ನು ಅನೌನ್ಸ್ ಮಾಡಿ ಸರ್. ಇನ್ನೊಂದು ಟೀಮ್ ಬರ್ಲೇ ಇಲ್ಲ ಇನ್ನೂ ಕೂಡ. ಸರ್
ಸರ್ ಇಂದು ಇಂದ್ವಿ ಕೌಲವ್ ಇಂದ್ವಿ ಕೌಲವ್ team captain and manager referee ಯಾರಿದ್ರು ನೋಡ್ರಿ, ದಯವಿಟ್ಟು ಹೊರಗಡೆ ಇರ್ತಾರೆ, ಕರೀರಿ ಹೋಗಿ.
ಎಲ್ಲಿದ್ದೀರಾ? ಬೇಗ ಒಳಗಡೆ ಬರಬೇಕು.
ತಮಗೆ ಅಂತಿಮ ಕರೆ, ನಿಮ್ಮ ಎದುರಾಳಿ ತಂಡ ಮೈದಾನದೊಳಗಿದೆ ತೋಳಮಟ್ಟಿ.
Score is thirteen six, ಹದಿಮೂರು ಆರು ಇನ್ ಫೇವರ್ ಆಫ್ ಬಾರಾಮತಿ.
ತಗಾಲಿಲ್ಲ. ಏಳು ಪಾಯಿಂಟ್ ಐತೆ.
ಹದಿಮೂರು ಆರರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ.
ಓಡ್ ಬಾ.
ಎಸ್, ಬೋನಸ್ ಬಾರಾಮತಿ ಮತ್ತೆ ದಾಳಿಯನ್ನ ಆಯ್ಕೆ ಮಾಡಿಕೊಂಡಿದೆ. ಸೊ ಎಚ್ಚೆತ್ತುಕೊಳ್ಳಬೇಕು ಚಿಂಚಲಿ ತಂಡ.
ಯಾವ ಊರು ಅದಾನ ಯಾರು ಗೊತ್ತಾ?
ಇನ್ನು ಕೂಡ
ಪಾಯಿಂಟ್ ಪಾಯಿಂಟ್
ಬಹಳಷ್ಟು ಮನವಿ ಕೂಡ ಇದೆ.
ಅದಕ್ಕೆ ಹೊರಗಿಟ್ರು ಅಂದ್ರೆ ಲೋಡ್ ಪುನಃ ಹೋಗ್ತಾರ ನೋಡು.
ಎಸ್, ಅದ್ವಿತೀಯ ದಾಳಿ. Chest number twelve.
ಅದು
ವೇಗವಾದ ದಾಳಿ ಇದೆ, ಕಾದು ನೋಡ್ಬೇಕು. Two points. Nine fifteen.
ಇವ್ರದ ಹಾಕತ್ತಂದಿ ಇವ್ರದ.
ಇದು ಕೋಲುವ ತಂಡ ಆಗಮಿಸಿಕೊಂಡಿದೆ.
ಮಕ್ಕಳು ನೋಡಿ.
ಈಕೆಯ ಆಟವನ್ನ ನೋಡ್ತಾ ಇದ್ರೆ ಈಕೆ ಹುಟ್ಟಿದ್ದೆ ಕಬಡ್ಡಿಗಾಗಿ ಅನ್ಸುತ್ತೆ. ಸೋನೋಸ್
ಹುಟ್ಟಿದ ಕಬಡ್ಡಿ ಹುಟ್ಟ್ಯಾರತ್ತ. ಏನ್ ಮಾತಾಡ್ತಾರ?
ಕಾದು ನೋಡ್ಬೇಕು. ಬಹಳಷ್ಟು ಒಳ ನುಗ್ತಾ ಇದ್ದಾರೆ. ವೇಗವಾದಂತ ದಾಳಿ ಕೂಡ ಬರ್ತಾ ಇದೆ. Raider out.
ಮ್ಯಾಗಿ.
ದಯಮಾಡಿ ಶಾಂತ ಶಾಂತತೆಯನ್ನು ಕಾಪಾಡಬೇಕು.
ಹಲೋ, ಹೊರಗಿನವ್ರು ಯಾರೋ ದಾಂಧಲಿ ಮಾಡಬೇಡ್ರಿ, ಯಾಕಂದ್ರೆ ನಿರ್ಣಾಯಕರ ನಿರ್ಣಯ ಕೊನೆಯಾಗಿ ಇರ್ತೈತಿ ಇಲ್ಲಿ. ನೀವು ಕೂಗೋರ ಏನಾಗೋದೈತಿ?
Nine seventeen. S, ವೇಗವಾದಂತಹ ದಾಳಿ ಚಿಂಚಲಿ ತಂಡದ ಕಡೆಯಿಂದ. ಹತ್ತು ಹದಿನೇಳು. ಪಂದ್ಯ ಹೇಳಲಿಕ್ಕಾಗಲ್ಲ, ಯಾವ ಕ್ಷಣಾರ್ಧದಲ್ಲಾದ್ರೂ ತಿರುವನ್ನ ಪಡೆದುಕೊಳ್ಬಹುದು. Ten seventeen. S, ಇನ್ನು ವೇಗವಾದಂತಹ ದಾಳಿ. ಕ್ಯಾಪ್ಟನ್ ಒಬ್ಬರೇ ಮಾತಾಡಬೇಕು. Control your team captain. ಮನೆ ಮಂದಿ ಎಲ್ಲ ಮಾತಾಡೋ ಹಾಗಿಲ್ಲ.
ದ್ವಿತೀಯವಾಗಿ ಮಹಾರಾಷ್ಟ್ರದ ಪರ್ವಾನಿ ತಂಡ ದ್ವಿತೀಯವಾಗಿ ಸೆಮಿಫೈನಲ್ಗೆ ಲಗ್ಗೆಯನ್ನು ಇಟ್ಟುಕೊಂಡಿದೆ. ತೃತೀಯ ಕ್ವಾರ್ಟರ್ ಫೈನಲ್ ಕೂಡ ಕೋರ್ಟ್ ನಂಬರ್ ಒಂದರಲ್ಲಿ ನಡೀತಾ ಇದ್ರೆ, ಇತ್ತ ಕಡೆ ನಾಲ್ಕನೇ ಕ್ವಾರ್ಟರ್ ಫೈನಲ್ ಪಂದ್ಯ ಪ್ರಾರಂಭವಾಗಿದೆ. ಎಸ್, ಮನವಿ ಇದೆ. ಇನ್ನೊಂದು ಅಂಕ eleven nineteen Chinchali eleven nineteen Baramati. Bonus
ಮತ್ತಿಲ್ಲಿ ಬಾರ. ಹಲೋ, ನೀ ಎಲ್ಲಿದೆ? ಎಲ್ಲಿ ಹೇಳು? ಸಾಂಪ್ ಫೋನ್ ಕಾಣತ್ಲ, ಜಿಯೋ ಫೋನ್ ಕಾಣತ್ಲ. ಹಲೋ ಬಿಡು, ಬರ್ತಾನ ಬಾಲಿ. ಇಲ್ಲಿ ಬಾ, ಇಲ್ಲಿ ಮಗಲ್ ಬಾ. ಏನ ಸರಿಲ್ಲ.
score is eleven twenty in favour of Baramati. ಈ ಕಡೆಯಲ್ಲಿ ಕಾದು ನೋಡ್ಬೇಕು. ಮೂರು ಕ್ಯಾಪ್ಟನ್ ತುಂಬಾ ಸ್ಟ್ರಾಂಗ್ ಆಗಿರ್ತಾರೆ.
ಏನು ಹನ್ನೊಂದು ಫೋನ್ ಚೆನ್ನ ಇಲ್ಲಿ ನಾವೇ ಲಕ್ಷ್ಮಣ ಬ್ಯಾಡ ಅನ್ನತಾನ ನಾಡಾಕ.
ಹನ್ನೊಂದು ಇಪ್ಪತ್ತೊಂದರಲ್ಲಿ ಕೋರ್ಟ್ ನಂಬರ್ ಎರಡರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ.
ಶುಕ್ರವಾರ ಶುಕ್ರವಾರ
ಹಂಗ ಬರೋದಿಲ್ಲ.
ಬರೋದಿಲ್ಲ.
ಗುರುವ ಬೇಸ್ ಕುಡಿಯಾವ ಗುರುವ ಬೇಸ್ ಕುಡಿಯಾವ.
ಹ್ಮ್
ಸಣ್ಣ ಸಣ್ಣ ಹುಡುಗರು
ಅಮ್ಮ ಇವತ್ತರ ಕುಂದಿರ್ತಿಲ್ಲ ಏಕ.
ಇವತ್ತ ಮಾಲಕ ಏಳು ಇವತ್ತು ಜಾತ್ರೆ ಐತಿ ಮಾಲಕ
ಹ್ಮ್ ಆ
ನೋಡ್ ನಾಳೆ ನಾನು ಡೌಟ್ ಹೋಗುದ.
ಯಾ ಬಿಡು, ನಮ್ಮ
ಬೇರೆ ಕೊಂಟಾನೆ ಅಂಗಡಿ ಬಿಡ್ತಾನ. ಅಲ್ಲಿ ನಮ್ಮ ಬಸ್ ಸ್ಟ್ಯಾಂಡ್ ಎದುರಿಗೆ ಐತ್ಲೆ ಅವ್ನ್ ಡೇರೆ.
ಇಪ್ಪತ್ತೆರಡು.
ಗಂಗಪ್ಪಂದ ಅಲ್ಲಿ ಇನ್ನೊಂದ್ ಐತ್ಲೆ
ಸುಮ್ ರಾಯಚೂರ್ ಹೋರಿ ಆಯ್ತು.
ನಮ್ಮೂರ್ ಬಸ್ ನಿಂತಿರ್ತತ್ಲೆ.
ಮೂರು ಮೂರರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಕೌಲವ ಒಂದೆಡೆಯಲ್ಲಾದ್ರೆ ಇನ್ನೊಂದೆಡೆಯಲ್ಲಿ ತೋಳಮಟ್ಟಿ.
ಬೋ ಸರ್ವಜ್ಞ.